ಅನೇಕರು ಫೋನ್ ಮಾಡ್ತಾ ಇದ್ದಾರೆ, ಒಂದು ಸರಿಯಾದ ಸಂಘಟನೆ ಆಗ್ಬೇಕು, ಎಲ್ಲ ವರ್ಗಗಳಿಗೆ, ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಹಿಂದುಳಿದವರು, ದಲಿತರು, ಹೆಚ್ಚು ಕಡಿಮೆ ಇಡೀ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ, ಇದಕ್ಕೆ ನ್ಯಾಯ ಕೊಡಬೇಕು ಅನ್ನೋ ಸಂಘಟನೆ ನೀವು ಮಾಡಬೇಕು ಅನ್ನೋಂಥ ಮಾತು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಮಿತ್ರರು ಕೂಡ ಸಾಕಷ್ಟು ಜನ ಇದ್ದಾರೆ, ಜೆ ಡಿ ಎಸ್ ಮಿತ್ರರು ಇದ್ದಾರೆ, ಭಾರತೀಯ ಜನತಾ ಪಾರ್ಟಿಯವರು ಇದ್ದಾರೆ. ಇದರಲ್ಲಿ ಬ್ರಾಹ್ಮಣರು ಇದ್ದಾರೆ, ಲಿಂಗಾಯತರು ಇದ್ದಾರೆ, ಒಕ್ಕಲಿಗರು ಇದ್ದಾರೆ, ಹಿಂದುಳಿದವರು, ದಲಿತ ಸಮಾಜದವರು ಇದ್ದಾರೆ. ಜಾತಿ ಬಿಟ್ಟು ಪಕ್ಷ ಬಿಟ್ಟು ಎಲ್ರದ್ದು ಅಪೇಕ್ಷೆ ಒಂದು ಸರಿಯಾದ ಸಂಘಟನೆ ಆಗ್ಬೇಕು, ಸಮಾಜದ ಸುಧಾರಣೆ ಆಗ್ಬೇಕು. ಮೊನ್ನೆ ನನಗೂ ಮತ್ತು Bsanagouda patil yatnal ಅವರಿಗೆ ಗಜಾನನ ಮಿತ್ರ ಮಂಡಳಿ ಹುಬ್ಬಳ್ಳಿಯವರದ್ದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ ಕೊಡುವಂತ ಸಮಾರಂಭ ಆಯಿತು. ಅಲ್ಲೂ ಕೂಡ ಅನೇಕರು ಬಂದಿದ್ರು. ಬಂದವರು ಒಟ್ಟಿಗೆ ಊಟ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದು ಮಾಡಬೇಕು ಅಂತ ಹೇಳಿದಾಗ ಅತಿ ಹೆಚ್ಚು ಜನ ಬಿಜಾಪುರ ಮತ್ತು ಬಾಗಲಕೋಟೆಯಲ್ಲಿ ಬಂದಿದ್ರು. ಆಯ್ತಪ್ಪ, ಸೇರೋಣ, ಚರ್ಚೆ ಮಾಡೋಣ, ಏನ್ ಮಾಡ್ಬೇಕು ಅಂತ ತೀರ್ಮಾನ ತಗೊಳ್ಳೋಣ. ವಿಶೇಷವಾಗಿ ಯಾವತ್ತೂ ಕೂಡ ಈ ಸಾಧು ಸಂತರ ಆಶೀರ್ವಾದ ನಮಗೆ ಬೇಕು, ಅವ್ರದ್ದು ಮಾತಾಡೋಣ ಅಂತ ಹೇಳ್ಕೊಂಡು ಚರ್ಚೆ ಆಯ್ತು. ನಾನು ಇಲ್ಲಿ ಕೇಳಕ್ಕೆ ಇಷ್ಟಪಡ್ತೇನೆ, ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಬಿಟ್ಟು ಬೇರೆ ಯಾರು ತಾಲೂಕಿನ ಜಿಲ್ಲೆಯಿಂದ ಬಂದಿ ಯಾರು ಬಂದಿದ್ರೆ ಕೈ ಎತ್ತು? ಎಲ್ಲಿಂದ? ಹಾ, ಗುಲ್ಬರ್ಗ, ಚಳ್ಳಕೆರೆ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆ, ಚಳ್ಳಕೆರೆ, ಕೈ ಬಿಡಿ. ಬಾಗಲಕೋಟೆ ಜಿಲ್ಲೆಯವರೇ ಕೈ ಎತ್ತಿ ಕೈ ಬಿಡಿ. ಬಿಜಾಪುರ ಜಿಲ್ಲೆಯವರು ಕೈ ಬಿಡಿ. ಈಗ ಒಂದು ಕೆಲಸ ಮಾಡೋಣ, ಸಂಘಟನೆ ಮಾಡಬೇಕು ಅನ್ನೋದಂತೂ ಎಲ್ರದ್ದು ಅಭಿಪ್ರಾಯ ತಾನೆ, ಹೌದ್ ತಾನೆ? ನೇತೃತ್ವ ಪೇಜ ಎಲ್ಲ ಸ್ವಾಮಿಗಳು ಯಾವುದೇ ಕಾರಣಕ್ಕೂ ಕೂಡ ಅನೇಕ ಒಳ್ಳೊಳ್ಳೆ ಸಲಹೆಗಳು ಕೊಟ್ರಿ, ಇದ್ರ ಪಕ್ಷ ಖಂಡಿತ ತರಲ್ಲ, ಜಾತಿ ಅಲ್ಲ, ಇಡೀ ಹಿಂದೂ ಸಮಾಜಕ್ಕೆ ಅನುಕೂಲ ಆಗ್ಬೇಕು. ಅದರಲ್ಲಿ ವಿಶೇಷವಾಗಿ ದಲಿತರಿಗೆ, ಹಿಂದುಳಿದವರಿಗೆ, ಎಲ್ಲಾ ಬಡವರಿಗೂ ನ್ಯಾಯ ಸಿಗ್ಬೇಕು. ಈ ದಿಕ್ಕಿನಲ್ಲಿ ಈ ಸಂಘಟನೆ. ಹೀಗಾಗಿ ನಿಮ್ದೆಲ್ಲ ಅಭಿಪ್ರಾಯಗಳಾಗಿರೋದ್ರಿಂದ ಒಂದು ಸಭೆಯನ್ನ ಅಕ್ಟೋಬರ್ ತಿಂಗಳಲ್ಲಿ ಬಾಗಲಕೋಟೆಯಲ್ಲಿ ಸೇರೋಣ.